Hey friends, welcome to our channel. ಹಲವರಿಗೂ ಈ ಸಮಸ್ಯೆ ಇರುತ್ತದೆ. ಪವರ್ ಪ್ಲೇ ವೇಳೆ ಹುಡುಗರಿಗೆ ಔಟ್ ಆಗುತ್ತೆ, ಆದರೆ ಹುಡುಗಿಯರು ಇನ್ನೂ ಮೂಡಿನಲ್ಲಿ ಇರುತ್ತಾರೆ. ಆಗ ಹುಡುಗರು ಏನು ಮಾಡಬೇಕು? ಈ ವಿಡಿಯೋದಲ್ಲಿ ಅದನ್ನು ಡೀಟೈಲ್ ಆಗಿ ತಿಳಿಸಿಕೊಡ್ತೀನಿ, ಹೀಗಾಗಿ ವಿಡಿಯೋವನ್ನು ಕೊನೆಯವರೆಗೆ ನೋಡಿ. ಅದ್ಭುತವಾದ ಕ್ಷಣದಲ್ಲಿ ಹುಡುಗರಿಗೆ ಅಷ್ಟೇ ಆಗಿಬಿಟ್ಟರೆ ಹುಡುಗಿಯರು ಇನ್ನೂ ಫುಲ್ ಮೂಡಿನಲ್ಲಿ ಇರ್ತಾರೆ. ಇದು ನಾರ್ಮಲ್ ಇರಬಹುದು, ಆದರೆ ಹುಡುಗಿಯರ ಫೀಲಿಂಗ್ಗಳು ಹರ್ಟ್ ಆಗಬಹುದು. ಇದು ಕೆಲವೊಮ್ಮೆ ಹುಡುಗಿಯರ ಡಿಸ್ಸ್ಯಾಟಿಸ್ಫ್ಯಾಕ್ಷನ್ಗೆ ಕಾರಣ ಆಗಬಹುದು. ಆದರೆ ಇದಕ್ಕೆ ಸೊಲ್ಯೂಷನ್ ಇದೆ. ಸೊಲ್ಯೂಷನ್: ಹುಡುಗರು ಏನು ಮಾಡಬೇಕು? ಒಂದು, ರಿಲ್ಯಾಕ್ಸ್ ಮಾಡಿ, ಲೈಟ್ ಆಗಿ ತಗೊಳ್ಳಿ. ಈ ಘಟನೆ ತುಂಬಾ ಕಾಮನ್. ನೀವು ನಾಚಿಕೆ ಪಡಬೇಕಾಗಿಲ್ಲ, ಗಿಲ್ಟ್ ಫೀಲಿಂಗ್ ಬೇಡ. ರಿಲ್ಯಾಕ್ಸ್ ಆಗಿ ನಿಮ್ಮ ಹುಡುಗಿಯನ್ನು ಹ್ಯಾಪಿ ಮಾಡೋದು ಮುಖ್ಯ. ಎರಡು, ಫೋರ್ ಪ್ಲೇ ಮತ್ತೆ ಸ್ಟಾರ್ಟ್ ಮಾಡೋದು. ಅದ್ದೂರಿ ಪುನಃ ಆರಂಭ ಮಾಡಿ. ಕಿಸ್ಸಿಂಗ್, ಟಚಿಂಗ್, ಸೆನ್ಶುವಲ್ ವರ್ಡ್ಸ್ ಇವೆಲ್ಲ ಪುನಃ ಅವಳನ್ನು ಎಂಗೇಜ್ ಮಾಡಬಹುದು. ಮೂರು, ಯೂಸ್ your hands, mouth. ಹೌದು, ಫಿಸಿಕಲ್ ಸ್ಯಾಟಿಸ್ಫ್ಯಾಕ್ಷನ್ ಪೂರ್ತಿಯಾಗೋದು ಇಂಪಾರ್ಟೆಂಟ್. ನಿಮ್ಮ ಫಿಂಗರ್ಸ್ ಮತ್ತು ಲಿಪ್ಸ್ ಬಳಸಿ ಹುಡುಗಿಯ ಮೂಡ್ ಸಸ್ಟೈನ್ ಮಾಡಬಹುದು. ನಾಲ್ಕು, ರೆಸ್ಟ್, ಟ್ರೈ ಅಗೇನ್. ಕೇಳಿ ನೋಡಿ, ಕೆಲವೇ ನಿಮಿಷಗಳಲ್ಲಿ ನೀವು ಪುನಃ ಅಟೆಂಪ್ಟ್ ಮಾಡಬಹುದು. ನಯವಾಗಿ, ಫೋರ್ಸಿಬ್ಲಿ ಅಲ್ಲ. ಐದು, ಡಯಟ್, ಎಕ್ಸರ್ಸೈಸ್, ಲೈಫ್ ಸ್ಟೈಲ್ನೇ. ಇದು ಹಲವರ common problem. But home remedies, fitness, diet, lifestyle improve ಮಾಡೋದು ಇದನ್ನು ಕಡಿಮೆ ಮಾಡಬಹುದು. ಸೊ ಹುಡುಗರೇ, ನಿಮ್ಮ ಪರ್ಫಾರ್ಮೆನ್ಸ್ ಬಗ್ಗೆ ನಾಚಿಕೆ ಆಗಬೇಡಿ. ಕಾನ್ಫಿಡೆನ್ಸ್ ಇಟ್ಟುಕೊಳ್ಳಿ. ಫೋರ್ ಪ್ಲೇ ಪ್ರಾಪರ್ ಕಮ್ಯುನಿಕೇಶನ್ ಮಾಡೋದು ಮುಖ್ಯ. ಹೋಪ್ ಈ ಟಿಪ್ಸ್ ನಿಮಗೆ ಹೆಲ್ಪ್ ಆಗುತ್ತೆ. ಇಂತಹ ಕಂಟೆಂಟ್ ಇನ್ನಷ್ಟು ಬೇಕಾದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.